ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಿರ್ಸಲ್. ಇವತ್ತು ತಿಳಿಸುವುದೇನಪ್ಪಾ ಅಂದ್ರ ಈ ಬ್ಲಾಗ್ ವಿಡಿಯೋದಾಗ ನಾವ್ ಇವತ್ತು ಸುಕ್ಷೇತ್ರವಾದ ಶ್ರೀ ರೇಣುಕಾ ಎಲ್ಲಮ್ಮ ಗಣಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದೇವಿ. ಇಲ್ಲಿ ಏನ ಕೆಲವೊಂದು ಏನ ಇಲ್ಲಿ ಆಚಾರ ವಿಚಾರಗಳದಾವ ಈ ದೇವಸ್ಥಾನದಾಗ, ಯಾವ ತರ ಅದ ಅನ್ನೋದು ನಾವು ತಿಳ್ಕೊಂಬರೋಣ ನೋಡ್ರಿ. ಹಾಗೆ ಇಷ್ಟ ಆದ್ರ ಲೈಕ್ ಕೊಡ್ರಿ, ನೀವು ಸಪೋರ್ಟ್ ಮಾಡಿದ್ರೆ ಇದೇ ತರ ಬ್ಲಾಗ್ ವಿಡಿಯೋ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕಟ್ ಮಾಡಿ. ಈಗ ನಾವು ರೇಣುಕಾ ಎಲ್ಲಮ್ಮ ದೇವಸ್ಥಾನ ಗಣಿ ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದೇವಿ. ಅಲ್ಲಿ ಒಬ್ರು ಬ್ಯಾಟಿ ಮಾಡಿದ್ರು, ಅದಕ್ಕೆ ಬಂದೇವಿ. ಇವಾಗ ಈ ದ್ವಾರ ಬಾಗ್ಲ ರವೆ ಉಪ್ಪಿಟ್ಟಲ್ಪ ನೋಡ್ರಿ, ಐದ್ ಪ್ಲೇಟ್ ಹಾಕೊಂಬಂದು ಕೂತ್ ಯಾವತ್ತೈತಿ ಇನ್ನಾದ್ರೂ ಆಗಲ್ಲಾಗ್ಯದ್ರಿ. ಮಂದ್ ಮಂದಿಕ್ಕಿಂತ ಮುಂಚೆನ ಕೂತಾಳ, ಇನ್ನಾದ್ರೂ ಒಟ್ಟ ಆಗಲ್ಲ. ಈಗ ಹಾಕಿ ನೋಡ್ರಿ, ಈ ಎಲ್ಲ ಮುಖ ಅದು ಮುಚ್ಕೋತಾರ. ಎಲ್ಲಾರಿಗೂ ಉಪ್ಪಿಟ್ಟು ಬಂದದ, ಇವು ಯಾಡಕ್ ಉಪ್ಪಿಟ್ಟು ಬಂದಿಲ್ಲ. ಹಾಳಿ ಜಾಡ್ಸೋದ್ ಕೂತಾರ ಎಲ್ಲ, ಹಾಳಿಯಾಗ ಎಲ್ಲಾರು ತಿನ್ಕಿಸಿ ಕಾಲೇ ಕೂತಾರ ನೋಡ್ರಿ. ಇಂಥ ಬಿಸಿಲಾಗ ನಾವೀಗ ಸುಮ್ ಕುಂದ್ರಲಾಕ ಏನೋ ಬಿಟ್ಕೊಂಡಿರ್ತ. ಬಿಸಿಲಂತ್ರು ಭಾರಿ ಅದ, ಇದು ಬಿಜಾಪುರ ಸೈಡ್ ಬಿಸಿಲ. ಇವಾಗ ನಾವು ಹೊಳ್ಳಿಗ್ ಹೊಂಟೇವಿ. ಹೊಳ್ಯಾಗ ಶ್ರೀ ಶ್ರೀ ರೇಣುಕಾ ಎಲ್ಲಮ್ಮ ಅಂದ್ರ ಗಣಿ ಎಲ್ಲಮ್ಮನ ದೇವಸ್ಥಾನ ಹಳೆ ಗುಡಿ. ಆ ಹೊಳ್ಯಾಗ ಮುಳುಗ್ಯದ. ಆ ಹೊಳ್ಯಾಗ ಮುಳುಗಿ ಸುಮಾರು ಒಂದು ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು. ಆ ಗುಡಿನ ಈ ಸದ್ಯಕ್ಕೆ ನೋಡಕ್ಕಾಗಲ್ಲ, ಯಾಕಂದ್ರ ಈಗ ಫುಲ್ ಎಲ್ಲ ನೀರ್ ಇರ್ತಾವ. ನೋಡೋಣ, ಕಂಡ್ರೆ ನಿಮಗ್ ತೋರಿಸ್ತೀನಿ. ಹಾಗೆ ಇದೇ ತರ ಒಂದೊಂದು ಬ್ಲಾಗ್ ವಿಡಿಯೋ ಮಾಡಿ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ ನನ್ಗ. ಹಾಗೆ ಏನಂದ್ರ ನಾನೇ ಒಂದು utarakaranatakka ಹುಡುಗ, ನಾನು ಹಾಗೆ ಮಾಡ್ತಾ ಇದ್ದೀನಿ. ಎಲ್ಲ ಮಾಡಿ ಇವತ್ತು ಚಂಜಿನಾಗ ಎಡಿಟ್ ಮಾಡಿ ಹಾಕ್ತೀನಿ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ, ಇಲ್ಲ ಅಂದ್ರೆ ಮಾಡಲ್ಲ.
ನೋಡ್ರಿ, ಹೊಳಿಗೆ ಹೋಗ್ಬೇಕಂತ ಶಾರ್ಟ್ಕಟ್ ದಾರಿ ಹೊಂಟೇವಿ. ಈ ದಾರಿ ಆ ಕಡೆ ಹೊಕ್ಕೋದು ಏನೋ ನಮಗೂ ಗೊತ್ತಿಲ್ಲ. ಅಲ್ಲಿ ಮುಂದ್ ಮುಂದ್ ಮೂರ್ ಮಂದಿ ಹೊಂಟಾರ, ಅವ್ರ ಹಿಂದ. ಏಯ್, ಇಲ್ಲಿ ಹೊಳಿಗೆ ಹೋಗಲ್ಲತ್ತಲ್ಲ ಲೇ, ಹೊಳಿಗೆ ಹೋಗಲ್ಲತ್ತಲ್ಲ? ಆ ಹೋಗಲ್ಲ ನೋಡ್ರಿ. ಆ ಹುಡುಗರು ಇಲ್ಲಿಯವ್ರೆ, ಅವ್ರ ಹೊಳಿಗೆ ಹೋಗಲ್ಲ ಅಂತ ಹೇಳಕತ್ತಾರ. ನಾವಿದ್ರೆ ನಮ್ ತಿಂಡಿ ಹೆಚ್ಚಾಗಿ ಹೊಲದಾಗ ಅಲ್ಲಿ ಇಲ್ಲಿ ಹಾಯಿ ಕಿಸಿ ಹೊಂಟೇವಿ. ಫೈನಲ್ ಆಗಿ ಹೊಲ ಹೊಲಿ ಹೊಳಿಗೆ ಹೋಗ್ತೇವೆ ಇಲ್ವೋ ಗೊತ್ತದ. ಹೊಳಿಗೆ ಹೋಗುನು. ಈಗ ಫುಲ್ ಬ್ಯಾಸ್ಗೆ ಅದ. ಹೊಳಿ ದಂಡ್ಯಾಗ ಹೊಲ ಇದ್ರುನು ಇಲ್ಲಿ ಕಬ್ಬು ಹಾಕಿಲ್ಲ ಅವರು. ಆರಾಮಾಗಿ ನೋಡ್ರಿ, ಮೊಸರು ಭೂಮಿ ಅದಾವು, ಹಳ್ಳ ಹಳ್ಳ ಇದ್ದ ಭೂಮಿ. ಆ ಭೂಮ್ಯಾಗ ಕಬ್ಬು ಬೆಳಿತಾರ, ಶೇಂಗಾ ಬೆಳಿತಾರ. ಈ ಸದ್ಯಕ್ಕೆ ಶೇಂಗಾನು ಹಾಕಿಲ್ಲ, ಏನು ಇಲ್ಲ. ಹೊಲ್ದಾಗ ಅಲ್ಲಿ ಮೂರ್ ಮಂದಿ ಹೊಂಟಾರ, ಅವ್ರ ಮೂರ್ ಮಂದಿ ನಿಂತ್ರ ನಾವು ಬೆನ್ ಹತ್ತೀನಿ. ನೋಡೋಣ, ಹೋಗಿ ಹೊಳಿ ದಂಡ್ಯಾಗ ಹೋಗಿ ಒಂದ್ ಫೇವರ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್. ಇಲ್ಲಿ ನೋಡ್ರಿ, ಇವ್ರು ಮೂರು ಮಂದಿ ಇಲ್ಲಿ ಎಲ್ಲರ ಇದು ಸಿಗ್ತಾವೇನೋ ಅಂತ ಹೊಂಟಾರ. ಬಟ್ ಏನಾಗುತ್ತೋ ಕಾಯಿ ನೋಡೋಣ. ಇದೇ ಕುತೂಹಲ ಇದ್ರ ಎರಡನೇ ಭಾಗದಾಗ ನೋಡಕತ್ರಿ. ಮುಂದೆ ಏನ್ ಮಾಡ್ತಾರ ಏನಿಲ್ಲ ಅನ್ನೋದು ನೋಡ್ರಿ. ಅಲ್ಲಿ ಅಲ್ಲಿ ಕಾಣ್ತದಲ್ಲ ಹೊಳಿ. ಈಗ ನೋಡ್ರಿ, ಪಕ್ಕಾ ರೈತರ ಗತಿ ಕಾಣೋದಂದ್ರ ಬಿಸು ಬಿಸು ಅಲ್ರಿ. ಹೊಲ್ದಾಗ ಮಾಡಾಗ ಹಾಪ್ ಚಣ್ಣ ಅದು ಇರ್ತಾವು. ಎಲ್ಲಾರ ಹೋಗಾಗ ನಾವು ಸ್ವಲ್ಪ ಮಿಂಚ್ಬೇಕಲ್ಲ. ಈಗ ಹೊಳಿಗೆ ದಾರಿ ಹಿಡ್ಕೊಂಡು ಹೊಲ್ದಾಗ ಅಡ್ಡಾಡ್ಕೊತ ಹೊಂಟೇವಿ. ದಾರಿ ಎಲ್ಲಿ ಸಿಗ್ತದ ನೋಡೋನು. ನೋಡ್ರಿ, ಹೊಳಿ ದಂಡ್ಯಾಗ ಜಾಗ ಹೆಂಗ್ ಇರ್ತಾವ ಅನ್ನೋದು ಯಾ ನನ್ನ ಮಗುಗೂ ಗೊತ್ತಾಗಲ್ಲ. ಸಿಕ್ ಸಿಕ್ ಎಲ್ಲಾ ಗುಡ್ದಾಗ ಯಾವ ಯಾವ ಸಂಧ್ಯಾಗ ಹಾಯ್ದು ಹೊಂಟೇವು ನಮಗೆ ಗೊತ್ತಾಗಲಾಗ್ಯದ. ಅಂತೂ ಇಂತೂ ಹೊಳಿ ದಂಡೇವಿ ರೀಚ್ ಆಗಾಕ್ ಬಂದೇವಿ. ನೋಡೋಣ ಹಳಿ ಗುಡಿ. ಏ, ಅಲ್ಲಿ ಹಳಿ ಗುಡಿ ಕಾಣ್ತದಲ್ಲ ಅದೇ. ಏ, ಅಲ್ಲಿ ಅಲ್ಲಿ ನೀನ ಏ ಬಂದಿರ್ಬೇಕು ನೋಡು, ಅಲ್ಲಿ ಕಾಣ್ತದ ನೋಡ್ಲಿ. ಆ ಕಡೆನೆ ಹೋಗುನ್ರಿ. ನೋಡ್ರಿ, ಇಲ್ಲಿ ನಿಧಿ ಸಿಗ್ತದತ್ ಕ್ಯಾರಿ ಬ್ಯಾಗ್ ತಗೊಂಡು ಹುಡ್ಕ್ಯಾಡೋದೇ ಹುಡ್ಕ್ಯಾಡೋದೇ, ಒಟ್ಟ ನಿಧಿನೇ ಸಿಗಲಾಗ್ಯದ.
ಹೊಳೆ ದಂಡ್ಯಾಗ ಸಿಗುವ ಶಂಖದ ರಾಶಿ ಇದು. ಎಷ್ಟಕ್ಕೊಂದು ನೀರು ಬತ್ತಿ ಸಂಬಂಧ ಇಟ್ಟು ಶಂಖದ ರಾಶಿಗಳು ಬಿದ್ದಿತ್ತು. ಆ ಶಂಖದ ರಾಶಿ ನೋಡಿ. ಫೈನಲ್ ಆಗಿ ಹೊಳಿಗೆ ಬಂದೇವಿ. ಸುಮಾರು ಮಿನಿಮಮ್ ನಾಲ್ಕು ಕಿಲೋಮೀಟರ್ ನಡ್ಕೋತ ಬಂದೇವಿ. ಬಿಸಿಲಾಗ ಅದು ಗತಿ ಆಯ್ತು. ಈ ತಲೆ ಮೇಲೆ ಟ್ಯಾವೆಲ್ ಹಾಕೊಂಡಿನಿ, ಆದ್ರೂ ಬಿಸಿಲ ತಿಂಡಿ ಮುರಿ ಅಟ್ ಬಿಸಿಲದ. ಫೈನಲ್ ಆಗಿ ಹೊಳಿಗೆ ಬಂದೇವಿ. ಹೊಳಿ ನೋಡ್ರಿ, ಇಲ್ಲಿ ಆ ಕಲ್ಲ ಎಷ್ಟು ದೊಡ್ಡ ದೊಡ್ಡ ಅದಾವು. ಮುಂದ ಇವರೆಲ್ಲರೂ ಹೊಂಟಾರ ಮುಂದ್ ಮುಂದ, ನಾ ಹಿಂದಿಂತ್ರ ವಿಡಿಯೋ ಮಾಡ್ಕೊತ ಹೊಂಟೀನಿ. ಒಂದ್ ನಮ್ ಸೈನ್ಯ ಏನೇ ಇರ್ಬೇಕಂತ್ರ ಒಂದ್ ಐದಾರು ಮಂದಿ ದೋಸ್ತರು ಇರ್ಬೇಕು. ಒಂದ್ ಮಜಾ ಮಾಡ್ಕೋತ ಹೊಂಟೇವಂದ್ರ ದಾರಿ ಹೆಂಗ್ ಸಾಕ್ತದ ಅಂತ ಗೊತ್ತಾಗಲ್ಲ. ನೀವ್ ಏನೇ ಮಾಡ್ರಿ, ಅದೊಂದ್ ಏನೋ ಹೊಳಿಗೆ ಇಂತ ಬಿಸಿಲಾಗ ತಿರ್ಗ್ಯಾಡೋದಂದ್ರ ಅದೊಂದ್ ಫುಲ್ ಮಜಾ ಇದ್ದಂಗ. ಆ ಮಜಾದಾಗ ಭಾರಿ ಎಂಜಾಯ್. ಸುಮಾರು ಒಂದ್ ಕಿಲೋಮೀಟರ್ ಗಟ್ಲೆನೆ ಹೊಳಿ ನೀರ್ ಸರ್ದಾವು. ಈಗ ಒಂದ್ ಬಂದಾಗ ಇದು ಏನು ಕಾಣ್ತಿದ್ದಿಲ್ಲ, ಎಲ್ಲ ಫುಲ್ ಇದು ಆಗಿತ್ತು. ಈಗ ಒಳ್ಳೆ ಒಂದು ಯಾರಾದ್ರೂ ಶಾರ್ಟ್ ವಿಡಿಯೋಸ್ ಮಾಡೋರ್ಗೆ ಮತ್ತು ಒಳ್ಳೆ ಶೂಟಿಂಗ್ ಮಾಡೋರ್ಗೆ ಒಳ್ಳೆ ತರ ಪ್ಲೇಸ್ ಅದ. ಈ ಪ್ಲೇಸ್ ನೋಡ್ರಿ, ಹಸಿರು ಎಷ್ಟು ಹಸಿರು ಗ್ರೀನ್ ಆಗಿ ಕಾಣ್ತದ. ಎಲ್ಲಾರು ಕೂಡಿ ಶೂಟಿಂಗ್ ಮಾಡ್ರಿ. ಶಾರ್ಟ್ ವಿಡಿಯೋಸ್ ಒಳ್ಳೆ ಒಂದ್ಸತ ವಿಸಿಟ್ ಮಾಡ್ರಿ ಈ ಜಾಗಕ್ಕೆಲ್ಲ. ಫೈನಲ್ ಆಗಿ ಅಲ್ಲಿ ನೋಡಿದ್ದು ಆ ಕಲ್ಲಿಗೆ ಅಲ್ಲಿದಿಂತ್ರ ಇಟ್ಟು ದೂರ ಬಂದೇವಂದ್ರ ಅದು ಒಂದು ದೇವಸ್ಥಾನ ಅನ್ಕ ಅನ್ಕೋತ ಬಂದಿದೀವಿ. ಇಲ್ಲಿ ಅದು ಕಲ್ಲಿತ್ತು. ಹೀಗೆ ನೋಡೋಣ್ರಿ. ಈಗ ಎಲ್ಲೆಲ್ಲ ಸುತ್ತ ಇದೆ ಹೋಯ್ತು ಹೊಂಟೇವಿ. ಒಳ್ಳೆ ದಾರಿ, ಅನುಭವ ಭಾಳ ಆಯ್ತು ನೋಡ್ರಿ. ಫೈನಲ್ ಆಗಿ ಈಗ ತಿಂಡಿ ಮೇಲೆ ಬಿಸಿಲಾಗ ಈಸಿ ಆಡೋದಂದ್ರ ಅದೊಂದು ತಿಂಡಿ ಬ್ಯಾರಿನೇ. ಈಸ್ ಈಸ್ದಿಂದ ಒಂದು ತಿಂಡಿ ಬ್ಯಾರೆ, ಇನ್ನೊಂದು ತಿಂಡಿ ಬ್ಯಾರೆ. ಮ್ಯಾಗ ಬಗ್ಗ ಬಗ್ಗ ತಳಗ ತಂಪ ತಂಪ, ಮ್ಯಾಗ ಬಗ್ಗ ಬಗ್ಗ ತಂಪ ತಂಪ. ಈಗ ಆ- ಆ ದೊಡ್ಡ ಕಲ್ಲು ಕಾಣ್ತದಲ್ಲ, ಆ ಕಲ್ಲಿನ ಮೇಲೆ ನಮ್ಮ ಎಲ್ಲ ಹುಡುಗರು ಹತ್ತಾಕತ್ತಾರ. ಏ ಬಿಡಿ, ಹುಳ ಎದ್ದು ಕಡ್ದಾವ್. ಅಲ್ಲಿ ಕಲ್ಲಿನ ಬಡ್ಡೆ ಜೇನ್ ಅದ, ಜೇನ್ ಬಿಡಿಸ್ಬೇಕಂತ ಅವ್ರು ಕೆಚ್ಚ ಹಾಕ್ಯಾರ. ನಾವ್ ಏನು ಕೆಚ್ಚ ಹಾಕೋದು ಬೇಡ ಬಿಡೋದು ಬೇಡ ಅಂತೇಳಿ. ನೋಡ್ರಿ, ಅಂಡರ್ವೇರ್ ಮೇಲೆ ಏರ್ಯಾರ ಅವರು. ಏನು ಮೊಳಕಾಲಿಗೆ ಬಂದು ಸ್ವಲ್ಪ ನೀರು.
ಎಲ್ಲರೂ ಕೂಡಿ ಬೆಟ್ಟ ಹತ್ತುವ ಕಾರ್ಯಕ್ರಮ. ಎಲ್ಲಿಂದ ಎಲ್ಲಿಗೆ ಬಂದೇವ ಅನ್ನೋದು ತೋರಿಸ್ತೀನಿ. ಇವಾಗ ಈ ಇದ್ರಾಗ ಹುಳ ಮಚ್ಚರ ಮಚ್ಚರ ಭಾಳ ಇರ್ತಾವು.
ಹೊಡೆದ್ರಲ್ಲಿ ಬಂದೆ ಮ್ಯಾಗೆ ನೋಡು ಹೆಂಗ್ ಕಾಣ್ತದ ವ್ಯೂಸ್. ಏ ಮಾವ, ಇಲ್ಲಿ ನಿಂತ್ ನೋಡ್ಬಾ ಹೆಂಗ್ ಕಾಣ್ತದ.
ಬಂದೆ.
ಅವು ಏನು ಮೂರು ಮೊಸಳಿ ಅಲ್ಲೆಲ್ಲ ಪಕ್ವಾಟರು.
ವಾವ್,
ಅಲ್ಲಿ ನಿಂತ ವಾವತ್ತಿನ ಇಲ್ಲಿ ಬಂದ್ ನೋಡ್ಬಾ ಮ್ಯಾವ.
ಅಲ್ಲಿ ನೋಡ್ರಿ ಅವ್ರು ನಿಂತು ಮೇವ್ ಮೇವ್ ಅನ್ನಕತ್ತಾರ.
ಏ ಅಂಡ್ರವೇರ್ ಮ್ಯಾಗದೆ ಮತ್ತದ.
ಏ ಬ್ಲಾಗ್ನಾಗ ಹೋಗ ಹೋಗದ, ಏ ಇಲ್ಲ ಬ್ಲಾಗ್ನಾಗ ಹೋಗ ಹೋಗದ.
ಮತ್ತ ಅವ ಮಸ್ತ್ ಹೇಳಾರ. ನೀ ಚಡ್ಡಿ ಹಾಕೊಂಡ್ ಹಾಕೊಂಡ್ ನಿಂತಪ್ಪು ಅಂದಾರ.
ಓ ಅಣ್ಣ, ಓಯ್, ಮಣ್ಣನ ಕೆಸರೆಲ್ಲ ಮ್ಯಾ ಬರ್ತ ಹೊಲಸ್ನಾತ.
ಅಯ್ಯಪ್ಪ, ಇವತ್ತು ವಾಗತ್ತವ ನೀನು. ನೋಡು ಕಲ್ಲು ಹೆಂಗ್ ಬಂದವು ಹೊಳಿವು.
ಓ ಇಲ್ಲಿ ಹೊಳಿ ತುಂಬದ ಕಲ್ಲೆಲ್ಲ ಮ್ಯಾಗ ಬಂದವ್ರಿ. ನಮ್ಮ ಕಾಲೆಲ್ಲ ಬಗ್ ಬಗ್ ಅನ್ನಕತ್ತಾವ ಈಗ
ಏ ಆ ಕಿವ್ಯಾಗ ತತ್ತಿಟ್ಟ ನೋಡ್ರಿ, ತತ್ತಿ ನೋಡ್ರಿ ಮ್ಯಾಗ ಯಾರ್ ತತ್ತಿ ಕಿವ್ಯಾಗ ತತ್ತಿ ಅವು.
ಎಲ್ಲಾನು.
ಓ ಅಣ್ಣ,
ಏ ಜಿಗಿಬೇಡ್ರಿ.
ಏ ಜಿಗಿ ಬ್ಯಾಡ್ರಿ, ಹೊಳ್ಯಾಕಿರಲ್ಲ, ಹುಚ್ಚು ಟೈಪ್ ಮಾಡಕ್ ಹೋಗ್ಬೇಡ್ರಿ.
ಏ ತುಂಬಿತ್ತಂದ್ರ ಏನಾಗಲ್ಲ. ಈಗ ಈಶೆ ನೀರ್ ತಿಳ್ಕೊ, ಕೈ ಕಾಲು ಹೊಕ್ಕ ನಿಮ್ಮ ಹೇಳ್ತದ.
ಎಷ್ಟು ವಿಶಾಲವಾದ ಹೊಳೆ ಕಾಣ್ತದ. ನಾವು ಸುಮಾರು ಅಲ್ಲಿ ನಿಂತ್ರ ಇಲ್ಲಿ ಮಠ ನಡ್ಕೋತ ಬಂದೇವಿ.
ಈ ಕಡೆ ಮಾಡ್ಗ, ಈ ಕಡೆ ಇಲ್ಲಿ ನೋಡಿ ಹೆಂಗ್.
ಫೈನಲ್ ಆಗಿ ಅಲ್ಲೊಂದು ತತ್ತಿ ಅದ ಗುಬ್ಬಿದು ನೋಡ್ರಿ. ಇಲ್ಲೆಲ್ಲ ಹುಡುಗರು ಎಸದ ಈಸಿ ಆಡಕ್ ಬಂದಾರ.
ಹಳೆ ಗುಡಿ ಅಂತಾರೆ ಇಲ್ಲ, ಹಳೆ ಗುಡಿ.
ಇಸಿ ಏ ಇನ್ನು ಕಾಣಲ್ಲ ಅದು ನೋಡ್ರಿ. ಇವರು ಬಾಡಿ ಬಿಲ್ಡರ್ ಈಗ ತೋರ್ಸಾಕತ್ತಾರ, ಈಗೆಲ್ಲ ನೋಡ್ತಿರ್ತಾರ.
ಮಾಮಗ್ ತೋರ್ಸ್ರಿ, ಮಾಮಗ್ ಆಗತ್ತೆ ತೋರ್ಸ್ರಿ.
ಹೊಳಿ ರಂಡಿಗೆ ರೀಚ್ ಇದೆ. ಅಲ್ಲಿ ಕಲ್ಲಿನ ಮೇಲೆ ಬಂದೇವಿ. ಎತ್ತರ ಕಲ್ಲದ ಇದೆ. ಇದೇ ಹೊಳೆಯಾಗ ಈ ಕಲ್ಲಿನ ಮೇಲೆ ಬಂದು ನಿಂತೇವಿ. ವಿಶಾಲವಾಗಿ ಕಾಣ್ತಾ ಇದೆ. ಸ್ವಲ್ಪ ಯಮರಿದ್ರು ಏನಿಲ್ಲ ಅಂದ್ರು ಇಪ್ಪತ್ತು ಫುಟದ ಮೇಲೆ ಹೈಟ್ ಇದೇವಿ ಈಗ. ಈ ಹೈಟಿನ ಮೇಲೆ ನಿಂತ ಕಿಸಿಂತ್ರ ವಿಡಿಯೋ ಮಾಡಾಕತ್ತೀನಿ. ವಿಶಾಲವಾದ ನೋಡ್ರಿ, ಎಷ್ಟು ಬ್ಲಾಗ್ದಾಗ ಎಷ್ಟು ಚಂದ ಕಾಣ್ತದ. ಯಾರೇ ಶಾರ್ಟ್ ವಿಡಿಯೋಸ್ ಮಾಡೋರಿದ್ರ ಈ ಹೊಳೆಗೆ ಬರ್ರಿ, ಗಣಿ ಎಲ್ಲಮ್ಮನ ಹೊಳೆಗೆ ಬಂದ್ ಕೇಸಿಂತ್ರ ಮಸ್ತ್.
ಹಿಂದಿನ ಮಾವ, ಹಿಂದಿನ ನೋಡಿ.
ಈ ಥರ ಬ್ಲಾಗ್ ಮಾಡಕ್ಕೆ ಒಂದು ಧೈರ್ಯ ಬೇಕು. ವಾವ್, ಯಾವ ಪ್ಲೇಸ್ ಇದು?
ಅಣ್ಣ, ಇಲ್ಲಿ ಬರ್ರಿ ಅಣ್ಣ, ನನ್ನ ತ್ಯಾಕ್ ಇಲ್ಲಿ ಬರ್ರಿ.
ಏ ಫೈಟಿಂಗ್ ಮಾಡ್ರಿ. ಹೋಯ್ ರವೆ, ಏ ಫೈಟಿಂಗ್ ಮಾಡ್ರಿ. ಓಯ್ ಫೈಟಿಂಗ್ ಮಾಡ್ರಿ, ಫೈಟಿಂಗ್. ಏನ ಈಗ?